ಮೂಡಾ ಪ್ರಕರಣ ಹಿನ್ನೆಲೆ ಮುಖ್ಯಮಂತ್ರಿಗಳ ವಿರುದ್ಧ ತನಿಖೆಗೆ ಅಂದರೆ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವಂಥ ರಾಜ್ಯಪಾಲರ ನಡೆಯನ್ನು ವಿರೋಧಿಸಿ ಇವತ್ತು ಕಾಂಗ್ರೆಸ್ನವರು VIDHANA SOUDHAದಿಂದ ರಾಜಭವನಕ್ಕೆ ಚಲೋ ನಡೆಸ್ತಾ ಇದ್ದಾರೆ, ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ನ ಹಿರಿಯ ಮುಖಂಡರಾಗಿರುವಂಥ ಉಗ್ರಪ್ಪನವರಿದ್ದಾರೆ. ಬನ್ನಿ, ಏನು ಹೇಳ್ತಾರೆ ಕೇಳುವ. ಸರ್, ನಿಮ್ಮ ಹೋರಾಟದ ಉದ್ದೇಶ ಏನು?
ನೋಡಿ, ಪ್ರಮುಖವಾಗಿ ಘನತವೆತ್ತ ರಾಜ್ಯಪಾಲರು ಸಂವಿಧಾನದ ರೀತಿಯ ನಡ್ಕೊಳ್ತಾ ಇಲ್ಲ ಅನ್ನುವಂಥ ನೋವಿನ ಹಿನ್ನೆಲೆಯಲ್ಲಿ ಈ ಪ್ರೊಟೆಸ್ಟನ್ನು ಮಾಡ್ತಾಯಿದೆ. ಈಗ ಸಿದ್ದರಾಮಯ್ಯನವರ ರೋಲು ಮೂಡಾದಲ್ಲಿ ಇಲ್ಲವೇ ಇಲ್ಲ. ಅವರ ಶ್ರೀಮತಿಯವರಿಗೆ ಸಂಬಂಧಪಟ್ಟಂಥ ಮೂರು ಎಕರೆ ಹದಿನಾರು ಗುಂಟೆ ಜಮೀನೇನಿದೆ ಅದನ್ನು ಅತಿಕ್ರಮಿಸ್ಕೊಂಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯವರು ರಾಜ್ಯದಲ್ಲಿ ಅಧಿಕಾರದಲ್ಲಿದ್ದಾಗ ಮತ್ತು ಮೂಡಾ ಅಧ್ಯಕ್ಷರು ಭಾರತೀಯ ಜನತಾ ಪಾರ್ಟಿಯವರು ಇದ್ದಾಗ ಆಲ್ಟರ್ನೇಟಿವ್ ಆಗಿ ಹದಿನಾಲ್ಕು ಸೈಟ್ಗಳನ್ನು ಅಂದರೆ ಸುಮಾರು ಮೂವತ್ತೆಂಟು ಸಾವಿರ ಅಡಿ ಜಾಗವನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಸಿದ್ದರಾಮಯ್ಯನವ್ರ ರೋಲ್ ಏನಿದೆ? ಏನೂ ಇಲ್ಲ. ಆದರೂ ಸಹ ಅವರ ಮೇಲೆ ಪ್ರಾಸಿಕ್ಯೂಟ್ ಮಾಡ್ತಕ್ಕಂಥದ್ದಕ್ಕೆ ಅನುಮತಿಯನ್ನು ಯಾರೋ ಅರ್ಜಿ ಕೊಟ್ಟರು ಅಂಥೇಳಿ ಅದರ ಹಿನ್ನೆಲೆಯಲ್ಲಿ ಆದೇಶವನ್ನು ಮಾಡ್ತಾರೆ. ಆದರೆ ಅದೇ ಕೇಂದ್ರ ಸರ್ಕಾರದ ಈಗಿನ ಹಾಲಿ ಮಂತ್ರಿಗಳು ಕುಮಾರಸ್ವಾಮಿ ಅವರು ಅವರು ಸೊ ಐನೂರ ಐವತ್ತಾರು ಎಕರೆ ಯಾವ ಮೈನಿಂಗ್ ಏರಿಯಾನ ಕಾನೂನು ಬಾಹಿರವಾಗಿ ಕೊಟ್ಟಿರ್ತಕ್ಕಂಥ ವಿಚಾರವನ್ನು ಲೋಕಾಯುಕ್ತರ ಮುಂದೆ ಕಂಪ್ಲೇಂಟ್ ಇದ್ದು, ಲೋಕಾಯುಕ್ತರ ಪೊಲೀಸು ಇನ್ವೆಸ್ಟಿಗೇಟ್ ಮಾಡಿ ಚಾರ್ಜ್ ಶೀಟ್ ರೈ ರೆಡಿ ಮಾಡಿರ್ತಕ್ಕಂಥ I think section twelve of the Lokayukta Act ಅಂತ ಕಾಣುತ್ತೆ. ಅದರ ಅಡಿನಲ್ಲಿ ಚಾರ್ಜ್ ಶೀಟ್ ಹಾಕುವಂಥ ಸಂದರ್ಭದಲ್ಲಿ ಪರ್ಮಿಷನ್ ಕೊಡಿಯಪ್ಪ ಪ್ರಾಸಿಕ್ಯೂಟ್ ಮಾಡೋದಕ್ಕೆ, ಇದು ಮ್ಯಾಂಡೇಟ್ರಿ, ಮ see being a appointing authority ಕೊಡಬೇಕಾಗಿರುವಂಥದ್ದು ಅವ್ರ ಜವಾಬ್ದಾರಿ, ಅದರಲ್ಲಿ ಕೊಡ್ತಾ ಇಲ್ಲ. ಅದೇ ರೀತಿಯಲ್ಲಿ ನಿರಾಣಿ ಇರ್ಬೋದು, ಜೊಲ್ಲೆ ಇರ್ಬೋದು, ಇನ್ನಿತರದನ್ನು ಕೊಡದೇ ಇರತಕ್ಕಂಥ ಹಿನ್ನೆಲೆಯಲ್ಲಿ ಸೊ ಇವತ್ತು ಈ ಡಿಸ್ಕ್ರಿಮಿನೇಟರಿ ಆ್ಯಟಿಟ್ಯೂಡ್ ಇದೆಯಲ್ಲ, ಇದನ್ನು ಪ್ರಶ್ನೆ ಮಾಡತಕ್ಕಂಥ ಕೆಲಸವನ್ನು ಇವತ್ತು ಮಾಡುವಂಥದ್ದಕ್ಕೆ ಈ ಪ್ರೊಟೆಸ್ಟು ಅಂಥೇಳಿ ನಾನು ಭಾವಿಸ್ತೀನಿ.
ಈಗ ಸರ್ಕಾರದ ಮುಖ್ಯಸ್ಥರು ರಾಜ್ಯಪಾಲರೇ ಇರ್ತಾರೆ, ಪಾಲಕ ಸ್ಥಾನದಲ್ಲಿರ್ತಾರೆ. ನೀವು ಸರ್ಕಾರದಲ್ಲಿ ಇರುವಂಥವ್ರು ರಾಜ್ಯಪಾಲರ ವಿರುದ್ಧನೇ ಪ್ರತಿಭಟನೆ ಮಾಡೋದು ಎಷ್ಟು ಸರಿ ಅನ್ನುವಂಥದ್ದು ಪ್ರಶ್ನೆ ಆಗಿದೆ. ಯಾಕೆಂದ್ರೆ ಕೋರ್ಟ್ನಲ್ಲಿ ಪ್ರಕರಣ ವಿಚಾರಣೆ ನಡೀತಾ ಇದೆ ಇವತ್ತು ಕೂಡ.
ನೋಡಿ, ಎಷ್ಟೇ ಹೇಳ್ತಾನೆ, ಒಂದು ಕಡೆ ಅವರ ಪ್ರಕ್ರಿಯೆ ರಾಜ್ಯಪಾಲರು ನಡ್ಕೊಳ್ತಾ ಇರತಕ್ಕಂಥ ಅದನ್ನು ಪ್ರಶ್ನೆ ಮಾಡುವಂಥದ್ದು ನ್ಯಾಯಾಲಯದಲ್ಲಿ ಸೊ ಪ್ರಶ್ನೆ ಮಾಡಿದ್ವಿ, ಅದು ಬೇರೆ. ಆದರೆ ರಾಜ್ಯಪಾಲರು ನೀವು ತಪ್ಪು ಮಾಡ್ತಾ ಇದ್ದೀರಿ ಅನ್ನೋದರ ಎಚ್ಚರಿಕೆಯನ್ನು ಅಥವಾ ಅವರ ಗಮನ ಸೆಳೀತಕ್ಕಂಥ ದೃಷ್ಟಿಯಿಂದ ಮತ್ತು ದೇಶದ ಜನತೆ ಮತ್ತು ರಾಷ್ಟ್ರಪತಿಗಳ ಗಮನ ಸೆಳೀತಕ್ಕಂಥ ದೃಷ್ಟಿಯಿಂದ ಇದು ಸಾಂಕೇತಿಕವಾದಂಥ ಪ್ರೊಟೆಸ್ಟನ್ನು ಮಾಡ್ತಾ ಇದ್ದೀವಿ. ಬಹುಶಃ ಅರ್ಥ ಮಾಡಿಕೊಂಡು ಅವರ ಆ್ಯಟಿಟ್ಯೂಡನ್ನು ಬದಲಾಯಿಸ್ಕೊಳ್ತಾರೆ ರಾಜ್ಯಪಾಲರು ಅಂಥೇಳಿ ನಾನು ಭಾವಿಸ್ತೀನಿ. Thank you.
Thank you sir. ನೋಡಿದ್ರಲ್ಲ, ಆ ಉಗ್ರಪ್ಪನವರ ಮಾತಲ್ಲೇ ಹೇಳೋದಾದ್ರೆ ಏನು ಈಗ ಕೋರ್ಟ್ನಲ್ಲಿ ಕೂಡ ಪ್ರಕರಣ ವಿಚಾರಣೆ ಹಂತದಲ್ಲಿ ಇರುವಂಥ ಸಂದರ್ಭದಲ್ಲಿ ರಾಜ್ಯಪಾಲರಾಗಿರ್ಬೋದು ಮತ್ತು ಯಾರೇ ಆಗಿದ್ರು ಕೂಡ ಕಾನೂನಿಗೆ ಒಳಪಟ್ಟಂಥವರಾಗಿರ್ತಾರೆ. ಯಾರಾದರೂ ತಪ್ಪು ಮಾಡುವಂಥ ಅಥವಾ ತಪ್ಪು ಹೆಜ್ಜೆಯನ್ನು ಇಡುವಂಥ ಸಂದರ್ಭದಲ್ಲಿ ಎಚ್ಚರಿಸುವಂಥ ಒಂದು ಸಾಂಕೇತಿಕವಾದಂಥ ಒಂದು ಪ್ರೊಟೆಸ್ಟನ್ನು, ಧರಣಿಯನ್ನು ನಾವು ಕೈಗೊಂಡಿದ್ದೀವಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ಸೊ ಈಗ ಇನ್ನೊಂದಷ್ಟು ಕಾಂಗ್ರೆಸ್ನ ನಾಯಕರಿದ್ದಾರೆ ಮತ್ತು ಡಿ ಸಿ ಎಂ ಆಗಿರುವಂಥ ಡಿ ಕೆ ಶಿವಕುಮಾರ್ ಅವರು ಕೂಡ ಈ ಪ್ರೊಟೆಸ್ಟ್ನಲ್ಲಿ ಭಾಗವಹಿಸಿದ್ದಾರೆ. ತಾವೀಗ ದೃಶ್ಯದಲ್ಲಿ ನೋಡ್ಬೋದು.
ನನ್ನ ಎಡಭಾಗಕ್ಕೆ ತಾವು ದೃಶ್ಯದಲ್ಲಿ ನೋಡಬಹುದು, ಕಾಂಗ್ರೆಸ್ನ ಮುಖಂಡರೆಲ್ಲ ಸೇರಿದ್ದಾರೆ. D D C M D K Shivakumar ಅವರು ಆಗಮಿಸಿದ್ದಾರೆ. ಹಾಗೆ ಹಿರಿಯ ಸಂಸದರು, ಮಾಜಿ ಸಂಸದರಾಗಿರುವಂತಹ I G Sanadi ಅವರಿದ್ದಾರೆ. ಸೊ ಸಚಿವರಾಗಿರುವಂತಹ ಸಚಿವರಾಗಿರುವಂತಹ ಜಮೀರ್ ಅಹಮದ್ ಖಾನ್ ಅವರಿದ್ದಾರೆ. ಹಾಗೆಯೇ ಮಾಜಿ ಮುಖ್ಯಮಂತ್ರಿ ಆಗಿರುವಂತಹ ಎಂ ವೀರಪ್ಪ ಮೊಯ್ಲಿ ಅವರಿದ್ದಾರೆ. ಸೊ ಎಲ್ಲ ನಾಯಕರಿದ್ದಾರೆ, ಸಚಿವರಿದ್ದಾರೆ. ಈಗ ಈ ಒಂದು ಸಾಂಕೇತಿಕ ಒಂದು ಧರಣಿ ಅಥವಾ ಪ್ರೊಟೆಸ್ಟ್ ತೀವ್ರ ಹಂತಕ್ಕೆ ಬರ್ತಾ ಇದೆ. ಆ ಮೇಲ್ನೋಟಕ್ಕೆ ಇದು ರಾಜಕೀಯ ಜಟಾಪಟಿಯಾಗಿದ್ರು ಕೂಡ ಕಾನೂನು ಹೋರಾಟವು ಕೂಡ ಒಂದು ಕಡೆ ನಡೀತಾ ಇರಬೇಕಾದ್ರೆ, ಇಲ್ಲಿ VIDHANA SOUDHAದ ಗಾಂಧಿ ಪ್ರತಿಮೆಯ ಮುಂಭಾಗದಲ್ಲಿ ಇವತ್ತು ಸರ್ಕಾರದಲ್ಲಿರುವಂತಹ ಅಷ್ಟೂ ಜನ ಸಚಿವರು, ಶಾಸಕರು ಎಲ್ಲರೂ ಇವತ್ತು ರಾಜ್ಯಪಾಲರ ನಡೆಯನ್ನ ವಿರೋಧಿಸಿ ಇವತ್ತು ಧರಣಿಯನ್ನ ಕೈಗೊಂಡಿದ್ದಾರೆ. ಇದೊಂದು ರೀತಿಯಾದ ವಿನೂತನವಾದಂತಹ ಹೋರಾಟ ಅಂತ ಕರೆದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಕಾಂಗ್ರೆಸ್ನ ನಾಯಕರು ಇವತ್ತು ಕೈನಲ್ಲಿ ಭಿತ್ತಿಪತ್ರವನ್ನು ಇಟ್ಕೊಂಡು ರಾಜ್ಯಪಾಲರ ವಿರುದ್ಧ ಈಗ ಒಂದು ಛಲವನ್ನು ನಡೆಸುವ ಮೂಲಕ ರಾಜ್ಯಪಾಲರಿಗೆ ಒಂದು ಮನವಿಯನ್ನ ಕೊಡಲಿದ್ದಾರೆ. ಆ ಮನವಿಯ ಕಂಟೆಂಟ್ ಏನು ಅಂತಂದ್ರೆ, ಶಶಿಕಲಾ ಜೊಲ್ಲೆ ಅವರಾಗಿರ್ಬೋದು, ಜನಾರ್ದನ್ ರೆಡ್ಡಿ ಆಗಿರ್ಬೋದು, ಕೇಂದ್ರ ಸಚಿವರಾಗಿರುವಂತಹ ಈಗ ಕುಮಾರಸ್ವಾಮಿ ಅವರಾಗಿರ್ಬೋದು ಮತ್ತು ಮುರುಗೇಶ್ ನಿರಾಣಿ ಅವರ ಮೇಲಿರುವಂತಹ ಪ್ರಕರಣಗಳ ವಿಚಾರಣೆಗೆ ಅಥವಾ ಪ್ರಾಸಿಕ್ಯೂಷನ್ಗೆ ನೀವು ಯಾಕೆ ಅನುಮತಿಯನ್ನ ಕೊಟ್ಟಿಲ್ಲ, ಈಗಲಾದರೂ ಕೂಡ ಅನುಮತಿಯನ್ನ ಕೊಡಿ ಅನ್ನುವಂಥದ್ದು ಇವರ ಮನವಿಯ ಸಾರವಾಗಿದೆ. ಕ್ಯಾಮ್ರಾ ಪರ್ಸನ್ ಅಶ್ವಥಪ್ಪ ಜೊತೆ ನಾನು ಚನ್ನವೀರ್ ಸಗರ್ನಾಳ್, Samyukta Karnataka digital media, Bengaluru.